ಶನಿವಾರ ರಾಯಬಾಗ್ ತಾಲೂಕಿನ ಕುಡಚಿಯ ಬುಸುಗುಂಡೆ ತೋಟದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಪ್ರಚಾರ ನಡೆಸಿದರು. ಈ ವೇಳೆ ಪ್ರಚಾರ ಸಭೆಯಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಮೊದಲನೇ ಹಂತದ ಬೆಂಗಳೂರಿನಲ್ಲಿ 50% ಮತದಾನವಾಗಿದೆ. ಆದರೆ ಇಲ್ಲಿ ಚುನಾವಣೆ ಒಂದು ಹಬ್ಬ ಇದ್ದ ಹಾಗೆ. ಚುನಾವಣೆಯಲ್ಲಿ ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವಿ ಮಾಡಿಕೊಂಡರು. ಇನ್ನು ಕಾಂಗ್ರೆಸ್ನವರು ಬಿಜೆಪಿ ಮುಸ್ಲಿಮರ ವಿರೋಧವಿದೆ ಎನ್ನುವ ಭಾವನೆಯನ್ನ ಜನರಲ್ಲಿ ತುಂಬುತ್ತಿದ್ದಾರೆ. ಆದರೆ ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ಮೋದಿ ಉಜ್ವಲ, ಕಿಸಾನ್ ಸಮ್ಮಾನ್, ಆಯುಷ್ಮಾನ್ ಭಾರತದಂತಹ 10 ಹಲವು ಯೋಜನೆಗಳನ್ನು ಯಾವುದೇ ಜಾತಿ ಧರ್ಮ ನೋಡದೆ ನೀಡುವ ಮೂಲಕ ಉನ್ನತ ಮಟ್ಟದ ಆಡಳಿತ ನೀಡಿದ್ದಾರೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ ಧ್ಯೇಯದಂತೆ ಜಗತ್ತಿನಲ್ಲಿ ಮಿಂಚುವಂತೆ ಮಾಡಿದ್ದಾರೆ ಎಂದರು. ಇನ್ನು ಕಾಂಗ್ರೆಸ್ನವರು ಡಾಕ್ಟರ್ BR Ambedkar ಅವರನ್ನ 2 ಬಾರಿ ಸೋಲಿಸಿದೆ. ಆದರೆ ಅವರು ಎದೆಗುಂದದೆ ತಮ್ಮ ಛಲವನ್ನ ಬಿಡಲಿಲ್ಲ. ದೇಶಕ್ಕೆ ಸಂವಿಧಾನ ನೀಡಿದ ಅವರಿಗೆ ಇದ್ದಾಗ ಭಾರತ ರತ್ನವನ್ನ ನೀಡಲಿಲ್ಲ, ದಫನ್ ಮಾಡಲು ಜಾಗ ಕೂಡ ಕೊಡಲಿಲ್ಲ. ಆದರೆ ನಾವು ಅವರ ಹುಟ್ಟಿದ, ದೇಹ ತ್ಯಾಗ ಮಾಡಿದ, ಚಿತೆ ನೀಡಿದ, ಅಧ್ಯಯನ ಮಾಡಿದ, ಬೌದ್ಧ ಧರ್ಮ ಸ್ವೀಕರಿಸಿದ, 5 ಪ್ರದೇಶಗಳ ಅಭಿವೃದ್ಧಿ ಮಾಡುವ ಮೂಲಕ ಅಂಬೇಡ್ಕರ್ ಹೆಸರಿಗೆ ಗೌರವ ತಂದಿದ್ದು ನಮ್ಮ ಸರ್ಕಾರ ಎಂದು ಈರಣ್ಣ ಕಡಾಡಿ ಹೇಳಿದರು. ಇನ್ನು ಪ್ರಬುದ್ಧ ಮತದಾರರಾದ ನೀವು ಯಾವುದು ಸರಿ ಯಾವುದು ತಪ್ಪು ಎಂದು ಅಧ್ಯಯನ ಮಾಡಿ. ಟೇಕ್. ಪ್ರಬುದ್ಧ ಮತದಾರರಾದ ನೀವು ಯಾವುದು ಸರಿ ಯಾವುದು ತಪ್ಪು ಎಂದು ಅಧ್ಯಯನ ಮಾಡಿ. ಕಳೆದ 10 ವರ್ಷಗಳಲ್ಲಿ ನೀಡಿದ ಉನ್ನತ ಆಡಳಿತ ನೀಡಿದ ಪ್ರಧಾನಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ಸಹಕಾರ, ಶಿಕ್ಷಣ, ಔದ್ಯೋಗಿಕ ರಂಗದಲ್ಲಿ ಅಭಿವೃದ್ಧಿ, ಉದ್ಯೋಗ ನೀಡುವ ಮೂಲಕ ಜನಪರ ಆಡಳಿತ ನೀಡಿರುವ ಅಣ್ಣಾಸಾಹೇಬ್ ಜೊಲ್ಲೆಯವರ ಕಮಲದ ಗುರುತಿಗೆ ಮತ ನೀಡುವಂತೆ ಕೇಳಿಕೊಂಡರು. ಇನ್ನು ಇದೇ ವೇಳೆ ಜೆಡಿಎಸ್ ಮುಖಂಡ ನಜೀರ್ ಜಹಾಂಗೀರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖಾನಗೌಡರ್, ಶ್ರೀಧರ್ ಮೂಡಲಗಿ, ಸುನೀಲ್ ಪಾಟೀಲ್, ರಾಜಶೇಖರ್ ಖಣದಾಳ್, ಬಸವರಾಜ್ ಸನದಿ, ಶಾಂತಾರಾಮ್ ಸನ್ನಕ್ಕಿ, ಶಿವರಾಜ್ ಬುಸುಗುಂಡೆ, ರಾಮಗೊಂಡ ದಳವಾಯಿ, ಸಚಿನ್ ಮನಗುತ್ತಿ, ಸಫೀರ್ ಪಟಾಯತ್, ಕಲ್ಮೇಶ್ವರ್ ನಾಯಿಕ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
ಪಕ್ಷದ ಆಧಾರದ ಮೇಲೆ ಅಲ್ಲ. ಆ ರಾಷ್ಟ್ರೀಯ ಸರ್ಕಾರದೊಳಗ ಅಂಬೇಡ್ಕರ್ ಅವರನ್ನ ಎಲ್ಲರೂ ಸೇರಿ ಕಾನೂನು ಮಂತ್ರಿ ಅಂತ ಕೊಟ್ಟಿದ್ರು. ನೆಹರೂರವರ ಸರ್ವಾಧಿಕಾರಿ ಧೋರಣೆಯಿಂದ, ನೆಹರು ಯಾರನ್ನೂ ಕೇಳ್ತಿರ್ಲಿಲ್ಲ, ಅವರ ಸರ್ವಾಧಿಕಾರಿ ಧೋರಣೆಯಿಂದ ಬೇಸತ್ತು ಅಂಬೇಡ್ಕರ್ ಅವರು ಅದಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ಹೊರಗೆ ಬಂದ್ಮೇಲೆ ಚುನಾವಣೆ ನಡೀತಲ್ಲ 1952 ಮೊದಲೇ ಬಾರಿ. ಆ ಚುನಾವಣೆ ನಡೆದಾಗ ಅಂಬೇಡ್ಕರ್ ಅವರ ಎದುರಿಗೆ ಕ್ಯಾಂಡಿಡೇಟ್ ಹಾಕಿ ಅವರನ್ನು ಸೋಲಿಸಿದಂತ ಪಾಪದ ಕೆಲಸ ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಅಂತಾರೆ ಯಾರು ಸೋಲಿಸ್ರ ಅಂದ್ರೆ ಮತ್ತು ಕಾಂಗ್ರೆಸ್ನವರು ಸೋಲಿಸ್ರು. 2 ಸಲ ಕಾಂಗ್ರೆಸ್ನವರು ಸೋಲಿಸ್ರು ಅವರು. ಆದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎದೆಗುಂದ್ಲಿಲ್ಲ.
ಬೇರೆ ಬೇರೆ ವಿಚಾರಗಳನ್ನು ಕೊಡುವಂತಹ ಸಂದರ್ಭದೊಳಗ ಅವರಿಗೆ ಸಂಘರ್ಷ ಪ್ರಾರಂಭ ಆಯ್ತು. ಇವತ್ತು ಅಂಬೇಡ್ಕರ್ ಅವರಿಗೆ ಅವತ್ತನ ಭಾರತ ರತ್ನ ಕೊಡಬೇಕಾಗಿತ್ತು. ಅವ್ರಿಗೆ ಕೊಟ್ಟರು ಭಾರತ ರತ್ನ, ಎಂಟ್ರು ರಾಜೀವ್ ಗಾಂಧಿ ಅವ್ರಿಗೆ ಕೊಟ್ಟರು, ಅಂಬೇಡ್ಕರ್ ಕೊಡ್ಲಿಲ್ಲ. ಅಂಬೇಡ್ಕರ್ ಯಾವಾಗ ಭಾರತ ರತ್ನ ಕೊಟ್ರ ಅಂದ್ರ VP Singh ಯಾವಾಗ ಪ್ರಧಾನಮಂತ್ರಿ ಆದ್ರು ಅವಾಗ ಭಾರತೀಯ ಜನತಾ ಪಾರ್ಟಿ ನಾವು ಸಪೋರ್ಟ್ ಇದ್ದು ನಮ್ಮ ಸಮ್ಮಿಶ್ರ ಸರ್ಕಾರದೊಳಗೆ VP Singh ಅವರಿಗೆ ಭಾರತ ರತ್ನ ಕೊಟ್ಟು ತೀರ್ಕೊಂಡ್ರಲ್ಲ ದೆಹಲಿ ಒಳಗೆ. ತೀರ್ಕೊಂಡ ನಂತರ ನೂರಾರು ಎಕರೆ ಜಮೀನು ಕೊಟ್ಟಾರ. ಎಲ್ಲಿ ಅಂತ್ಯಕ್ರಿಯೆ ಐತ್ಲ ಸ್ಥಳ ಅಂತ ಅದೊಂದು ನಿರ್ಮಾಣ ಮಾಡ್ರು. ಮಹಾತ್ಮ ಗಾಂಧಿ ತೀರ್ಕೊಂಡಾಗ ಅವ್ರ ಸ್ಥಾನಕ್ಕೂ ನೂರಾರು ಎಕರೆ ಜಮೀನು ಕೊಟ್ರು. ರಾಜೀವ್ ಗಾಂಧಿ ತೀರ್ಕೊಂಡಂತ ಸ್ಥಳಕ್ಕೂ ನೂರಾರು ಎಕರೆ ಜಮೀನು ಕೊಟ್ರು. ಯಾವ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗುಂಟೇನು ಜಾಗ ಕೊಟ್ಟಿಲ್ಲ. ಅದರ ಪರಿಣಾಮ ಅವರ ಶವವನ್ನ ಮುಂಬೈನಲ್ಲಿ ತಂದು ಅಂತ್ಯಕ್ರಿಯೆ ಮಾಡ್ಬೇಕಾಯ್ತು. ಅವತ್ತು ತರ್ಲಿಕ್ಕೆ ವಿಮಾನ ಕೊಡ್ಲಿಲ್ಲ ಅವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಳೆ ಕಾರ್ ಇತ್ತಲ್ಲಿ, ಆ ಕಾರ್ ಮಾರಿ ಆ ಕಾರಿನಿಂದ ಬಂದಂತ ಹಣದೊಳಗ ಅವರ ಶವವನ್ನ ವಿಮಾನದಾಗ ತಗೊಂಡ್ಬಂದು ಇಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕಾದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಿಗಾಗಿ ಎಲ್ಲಿ ಅವ್ರು ಹುಟ್ಟಿದ್ರಲ್ಲ, ಮಧ್ಯಪ್ರದೇಶದ ಮೋಹು ಅಲ್ಲಿ ಏನು ಹುಟ್ಟಿದ್ರು, ಆ ಹುಟ್ಟಿದ ಸ್ಥಳದೊಳಗ ಒಂದು ಭವ್ಯವಾದ ಕಟ್ಟಡವನ್ನ ಕಟ್ಟಿ ಅವರ ಸ್ಮರಣೆ ಮಾಡುವಂತದ್ದು ಮಾಡಿದೀವಿ. ಎಲ್ಲಿ ಅವರ ಅಂತ್ಯಕ್ರಿಯೆ ಐತ್ಲ ಮುಂಬೈದೊಳಗೆ, ಅಲ್ಲಿಯೂ ಕೂಡ ಒಂದು ಭವ್ಯವಾದ ಕಟ್ಟಡವನ್ನು ನಾವು ಕಟ್ಟಿದೀವಿ. ಎಲ್ಲಿ ಅವರು ಅಧ್ಯಯನ ಮಾಡಿದ್ರಲ್ಲ, ಇಂಗ್ಲೆಂಡ್ಗೆ ಹೋಗಿದ್ರು ಅವ್ರು, ಕಾನೂನು ಅಧ್ಯಯನ ಮಾಡಿದ್ರು. ಆ ಇಂಗ್ಲೆಂಡ್ದೊಳಗೆ ಒಂದು ಸಣ್ಣ ಕೋಲೆ ಬಾಡಿಗೆ ಒಳಗಿದ್ರು ಅವ್ರು. ಆ ಬಾಡಿಗೆ ಕೋಲೆಯನ್ನ ಇಂಗ್ಲೆಂಡ್ ಸರ್ಕಾರದಿಂದ ಕೊಂಡು ಖರೀದಿ ಮಾಡಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮೃತಿಗಾಗಿ ಒಂದು ಕೋಲೆಯನ್ನು ನಾವು ಕಟ್ಟಿದೀವಿ. ಮೂರು. ಅದಾದ್ಮೇಲೆ ಎಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಅವರು, ಆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದಂತ ಸ್ಥಳದೊಳಗೂ ನಾವು ಒಂದು ಕಟ್ಟಡವನ್ನು ಕಟ್ಟಿದೀವಿ. ಎಲ್ಲಿ ಸಂವಿಧಾನವನ್ನು ಬರೀಲಿಕ್ಕೆ ದೆಹಲಿಯೊಳಗಿದ್ರು, ಆ ಸ್ಥಳದಲ್ಲಿ ಅವರು ವಾಸವಾಗಿದ್ರು, ಆ ದೆಹಲಿಯಲ್ಲಿ ಕೂಡ ಒಂದು ಭವ್ಯವಾದ ಕಟ್ಟಡವನ್ನು ಕಟ್ಟಿದೀವಿ. ಈ 5 ಸ್ಥಳಗಳನ್ನ ಒಂದು ಪವಿತ್ರ ಸ್ಥಳ ಅಂತ ನಾವು ಮಾಡಿದೀವಿ. ಈ ವಿಷಯವನ್ನ ನಿಮ್ಮ ಎದುರಿಗೆ, ದೇಶದೊಳಗೆ ಒಂದ ಬಹಳ ದೊಡ್ಡ ಜಾತಿ ಅಂದ್ರೆ ಅದು ಬಡವರ ಜಾತಿ ಅನ್ನುವಂತ ಮಾತನ್ನ ಹೇಳಿದಾರ ಅವರು. ಬಡವರದಾರ, ಅವರಿಗೆ ಸರ್ಕಾರದ ಸ್ಕೀಮ್ಗಳು ಮುಟ್ಟಬೇಕನ್ನುವಂತ ಮಾತನ್ನ ಹೇಳಿದಾರೆ. ಹೀಗಾಗಿ ಜಾತಿಯ ಆಧಾರಿತ ಕೇವಲ ಚುನಾವಣೆ ಉದ್ದೇಶಕ್ಕಾಗಿ ಕೆಲವರು ಇದನ್ನ ಎಬಸ್ತಾರೆ. ಇದು ಅವ್ರು ವಿರೋಧದಾರ, ಇವರು ಇವರು ವಿರೋಧದಾರ ಅಂತ ಅನ್ನುವಂತ ಮಾತನ್ನ ಎಬಸ್ತಾರೆ. ಸ್ಕೀಮ್ ಎಲ್ಲರಿಗೂ ಬರ್ತಾವಲ್ಲ. ಕಿಸಾನ್ ಸಮ್ಮಾನ್ ನಿಧಿ ನಿಮ್ ಜಮೀನಿದ್ದವ್ರಿಗೆ ಬಂದಾವ, ಇಲ್ಲಿ ಬಂದವಲ್ಲ. ಗರೀಬ್ ಕಲ್ಯಾಣ ಅನ್ನಭಾಗ್ಯ ಯೋಜನೆ ಅಕ್ಕಿ ಎಲ್ಲರಿಗೂ ಬರಾಕತ್ತಾವಲ್ಲ. ಯೋಜನೆ ಗ್ಯಾಸ್ ಎಲ್ಲರಿಗೂ ಬರಾಕತ್ತೈತಲ್ಲ, ಬರ್ತಾ ಇದಲ್ಲ ಎಲ್ಲರಿಗೂ. ಈ ಬಡತನದ ಆಧಾರದ ಮೇಲೆ ಅಥವಾ ಯಾರು ಹಿಂದುಳಿದವರು ಅದರ ಆಧಾರದ ಮೇಲೆ ಸ್ಕೀಮ್ ಅನ್ನ ಜಾರಿಗೆ ತರುವಂತ ವ್ಯವಸ್ಥೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದಾರ. ದೇಶದೊಳಗೂ ಬಹಳ ಉನ್ನತವಾದಂತ ಆಡಳಿತವನ್ನು ಕೊಟ್ಟಿರುವಂತ ಕಾರಣದಿಂದ ಜಗತ್ತಿನ ಮಟ್ಟದಲ್ಲಿ ಅವರ ಹಿರಿಮೆ ಗರಿಮೆ ಹೆಚ್ಚಾಗ್ಯದ. ಆದ್ರ ಬಹಳ ಜನ ಬರ್ತಾರೆ ನಿಮ್ಮನ್ನ ದಿಶಾಬಲ್ ಮಾಡಿ, ನಿಮ್ಮದೇ ಒಂದು ವೋಟ್ ಬ್ಯಾಂಕ್.
ಯಾವಾಗಂದ್ರೆ ನಿಮ್ಮನ್ನ ಬರೀ ನಮ್ಮ ವಿರುದ್ಧ ಎತ್ತಿ ಕಟ್ಟಿ ಮಾಡೇನ ಒಂದು ವೋಟ್ ಬ್ಯಾಂಕ್ ಮಾಡುವಂತ ಒಂದು ವ್ಯವಸ್ಥೆ ಈ ದೇಶದೊಳಗೆ ಇಲ್ಲಿ ತನಕ ಚಾಲ್ತಿ ಇದೆ. ನೀವು ಯಾವಾಗ ಜಾಗೃತ ಆದ್ರಿ, ಅದೊಂದ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನೀವು ಅಧ್ಯಯನ ಮಾಡ್ರಿ, ದಯವಿಟ್ಟು ಇದನ್ನ ಅಧ್ಯಯನ ಮಾಡಿ. ಈ ಚುನಾವಣೆಯೊಳಗೂ, ಈ ಲೋಕಸಭಾ ಚುನಾವಣೆಯೊಳಗೂ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಒಬ್ಬರು ಬರ್ತಾರೆ. ನಾನ್ ಕೇಳಲಿಕ್ಕೆ ಬಯಸ್ತೇನೆ, ಅಂಬೇಡ್ಕರ್ ಯಾರು ಶೋಷಿತರಾಗಿದ್ರು, ಆ ಶೋಷಿತರ ಸಲುವಾಗಿನೇ.